ಅವರ ಹೆಸರು ಹೇಳಲ್ಲ ನಾನು. ನನ್ನ ಯಾಕಂದ್ರೆ ಅವರು ಅವ್ರ ಹೆಸರು ನನ್ನ ಬಾಯಿ ಅಣ್ಣ, ನನ್ನ ಬಾಯಿ ಹೊಲಸಾಗುತ್ತೆ, ಅವ್ರ ಹೆಸರು ಹೇಳಲ್ಲ. ಧನ್ಯವಾದಗಳು, ದಯಮಾಡಿ ಕ್ಷಮಿಸಿ. ನಮ್ಮ ತಾಯಿ ಮಾತಾಡ್ತಾರೆ ಸಹೋದರಿ.
ಮುಗಿಸ್ಬಿಟ್ಟು ಒಂದ್ ನಿಮಿಷದಲ್ಲಿ ಆಯ್ತಣ್ಣ. ಅಣ್ಣ, ನಮ್ಮ ಮಾಧ್ಯಮ ನಿಮ್ಮನ್ನು ಪ್ರೀತಿ ಮಾಡ್ತೀನಿ ನಾನು, ನಿಮ್ಮ ಬಗ್ಗೆ ನನಗೆ ಪ್ರೀತಿ ಇದೆ. ಇರ್ಲಿ ಏನಣ್ಣ, ಬಿಜಾಪುರ ಜಿಲ್ಲೆಯಲ್ಲಿ ಎಷ್ಟು ಜನರು ಕೆಲಸ ಬಂದ್ರೆ ಉತ್ತರ ಕೊಡಬೇಕಲ್ಲ ಅಂದ್ರೆ ಸದಾ ಹಿಟ್ಲರ್ ಇರ್ತಾರಲ್ಲ, ಹಿಟ್ಲರ್ ರೀತಿ ವರ್ತಿಸ್ತಾ ಇದೀಯಾ? ಬ್ಲ್ಯಾಕ್ ಮೇಲ್ ರಾಜಕಾರಣ ಬಿಡಬೇಕು. ಯಡಿಯೂರಪ್ಪನವರ ಬಗ್ಗೆ, ಸದಾನಂದಗೌಡರ ಬಗ್ಗೆ, ಕೇಂದ್ರ ನಾಯಕರ ಬಗ್ಗೆ, ಮಠಾಧೀಶರ ಬಗ್ಗೆ, ಅಣ್ಣ ಬಸವಣ್ಣರ ಬಗ್ಗೆ ಮಾತಾಡಿದ್ರೆ ಸಹಿಸಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೇನೆ. ಇದ್ರ ಜೊತೆಗೆ ನಿನ್ನೆ ದಿವಸ ನನ್ನ ಮೊಬೈಲ್ ಕರೆಗಳು ಬಂದವು. ಕಳೆದ ತಿಂಗಳು ಮಾತಾಡಿದಾಗ ನನಗೂ ಮಲ್ಲಿಕಾರ್ಜುನ್ ಯಾರೋ ಒಂದು ಇಬ್ರು ಮೂವರು ಮಾತಾಡಿದ್ರು. ಹೋಗಿ ಬಿಡ, ಅದಕ್ಕೆ ಅವ್ರು ನಮ್ಮ ಕಾರ್ಯಕರ್ತರ ಮುಖಂಡರು ಅವ್ರಿಗೆ ವಿಡಿಯೋ ವಿಡಿಯೋ ಆಡಿಯೋ ಹಾಕಿ ಉತ್ತರ ಕೊಟ್ಟರು. ಕಳೆದ ಮೂರ್ನಾಲ್ಕು ತಿಂಗಳಿಂದ ನಿನ್ನೆ ದಿವಸ ತೆರದಾಳಲ್ಲಿ ನಿನ್ನೆ ದಿವಸ ತೆರದಾಳಲ್ಲಿ ಅಲ್ಲಿ ತೆರದಾಳ ನನ್ನ phone number, cell number status ಹಾಕಿ ಹಾಕ್ಸಿ ಚೀಮಾರಿ ಹಾಕಿ ನನಗೆ ರಾತ್ರಿಯಿಂದ ತಟ್ ಕರೆ ಬಂದ ಸತ್ಯ ನನ್ನ ಎತ್ತು ದಾಡಿ ನಂಬರ್. ನಾನು ಜಗ್ಗಲ್ಲ ಬಗ್ಗಲ್ಲ. ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಎಲ್ಲ ನಮ್ಮ ನಾಯಕರು ನಾವೆಲ್ಲ ಒಟ್ಟಾಗಿದ್ದೀವಿ. ಯಡಿಯೂರಪ್ಪನಂತ ಶಕ್ತಿ, ವಿಜಯನಂತ ಒಬ್ಬ ಯುವಕ, ಆರು ವರ್ಷಕ್ಕೂ ಚಲವಾದಿ ನಾಡಿಸಿದ ಎಲ್ಲ ತಂಡ ಇದೆ. ಎದುರು ಬಿಡ್ತೀನ? ಯಾರೋ ನಾಲ್ಕು ಜನ ಗುಂಡಾಗಳು ಫೋನ್ ಮಾಡಿಸಿದ್ರೆ ಅವತ್ತು ನನಗೂ ಮಲ್ಲಿಕಾರ್ಜುನ್ ತರಕ್ ಮಕ್ಕ ಕರೆ ಮಾಡಿಸಿದ್ರು. ನನ್ನ ಹತ್ರ ಫೋನ್ ನಂಬರ್ಗಳು, ಮಿಸ್ ಕಾಲ್ಗಳು, ಬ್ಲಾಕ್ ಲಿಸ್ಟ್ ಆಗಿ ನಿನ್ನೆ ಸಂಜೆ, ನಿನ್ನೆಯಿಂದ ಮೊನ್ನೆಯಿಂದ ರಾತ್ರಿ ಒಂದು ಗಂಟೆ ಅಲ್ಲಿ ಒಬ್ಬರು ಕರೆ ಮಾಡಿ, ಅಣ್ಣ ನಿನ್ನ ನಂಬರ್ ಸ್ಟೇಟಸ್ ಹಾಕಿದ್ರೆ ದಯಮಾಡಿ ಸ್ವಿಚ್ ಆಫ್ ಮಾಡಿ ಅಂದ್ರು. ನಾನು ನೋಡಪ್ಪ, ಇಂಥ ಕರೆಗಳಿಗೆಲ್ಲ ಜಗ್ಗಿಲ್ಲ. ನಾನು ಹಳ್ಳಿ ಐದ, ನಾನು ನಾಟಿ ಹಸು, ಹಳ್ಳಿಯಿಂದ ಬಂದಿರ್ತಕ್ಕಂಥವನು, ನನಗೆಲ್ಲವೂ ಗೊತ್ತಿದೆ. ಆದ್ರೆ ನಿನ್ನ ಹೊಲಸು ಏನಣ್ಣ ಹೋರಿ ಆಯ್ತಣ್ಣ ನೋಡಿ, ನಮ್ಮ ಮಾಧ್ಯಮ ಸಿಟ್ಟಿತ್ತು ಅವ್ರನ್ನ ನಕ್ಬಿಟ್ಟು. ಏನು ಈಗ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಬೆದರಿಕೆ ಹಾಕಿ ಜಗ್ಗಿ, ನಾನು ಜಗ್ಗಲ್ಲ, ಕುಗ್ಗಲ್ಲ, ಬಗ್ಗಲ್ಲ. ಇದು ಯಾರ್ದು? ಯಡಿಯೂರಪ್ಪಂದು ಧ್ವನಿ. ಆ ಧ್ವನಿಯಾಗಿ ಅದೇ ರೀತಿ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗ ಒಬ್ಬನೇ ಇವತ್ತು ಬೆಳಗ್ಗೆ ಆ ನಂಬರ್ ಐತಿ, ನೀನು ಬಾಲಿ ನೋಡ್ಕೊಂತೀನಿ. ಏ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತೀವಿ, ನಿಮ್ಮ ಕರೆಗಳಿಗೆ ಜಗ್ಬಿಡ್ತೀವ, ಬಗ್ಬಿಡ್ತೀವ. ಲಕ್ಷಾಂತರ ಕೋಟಿ ಗಂಟೆ ಕಾರ್ಯಕರ್ತರೆ ಇಂಥ ಜಗ್ಗಲ್ಲ ಬಗ್ಗಲ್ಲ, ಇಂಥ ಬ್ಲಾಕ್ ಮೇಲ್ ರಾಜಕಾರಣ ಕೈ ಬಿಡಬೇಕು. ನಮಗೂ ನಮ್ಮ ಕಾರ್ಯಕರ್ತರ ಮುಖಂಡರು ಅವ್ರ ನಂಬರ್ ಕೊಡೋಣ, ಕರೆ ಮಾಡಿ ಬೇಡಪ್ಪ ಸತ್ಯವಾಗ್ಲು ತಾಯಿ ಚಾಮುಂಡೇಶ್ವರಿ ನಮಗೆ ಹಣೆ ಕೇಳಿದ್ರು, ನಾವು ಬೇಡ, ಏನೇ ಇದ್ರು ರಾಜಕೀಯವಾಗಿ ನಾವು ಫೈಟ್ ಮಾಡೋಣ, ಇದು ರಾಜಕೀಯವಾಗಿ. ಆದ್ರೆ ವೈಯಕ್ತಿಕವಾಗಿ ತೇಜೋದ ಬಳಕೆ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಅಗೌರವ ಅಗೌರವ ರೀತಿ ಇಂಥ ಕಲೆ ಎದುರಿಲ್ಲ ನಾನು. ಇವತ್ತು ತಾಯಿ ಚಾಮುಂಡಿ ನಿನ್ನೆ ಗಣೇಶನಲ್ಲಿ ಸದ್ಬುದ್ಧಿ ಕೊಳ್ಳಿ ಅಂತ ಹೇಳಿದ್ವಿ. ನಮ್ಮವರು ಸ್ವಲ್ಪ ಹಿರಿಯರು, ಯಾಕಂದ್ರೆ ಸ್ವಲ್ಪ ಸಾಫ್ಟ್ ಆಗಿ ಮಾತಾಡಿದ್ರು, ಸದ್ಬುದ್ಧಿ ಕೊಳ್ಳಿದ್ದೆ. ನಾನು ಹೇಳ್ತಾ ಇದೀನಿ, ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡಿದ್ವಿ, ತಾಯಿ ಚಾಮುಂಡಿ ದುಷ್ಟರನ್ನ ಸಂಹಾರ ಮಾಡಿದ್ಲು. ಮಹಿಷಾಸುರನ ನಮ್ಮ ಬಿ ಸಿ ಪಾಟೀಲ್ ಬೆಳಗ್ಗೆ ಮಾಧ್ಯಮ ಹೇಳಿದ್ರು, ಬಹಿರಂಗ ಇದು ಆಂತರಿಕ ಬಾಹ್ಯ.
ಬಾಯ
ಆಂತರಿಕ ಅಂದ್ರೆ ಇಂಥವ್ರು ಇಂಥವ್ರು, ಬಾಹ್ಯ ಅಂದ್ರೆ ಕಾಂಗ್ರೆಸ್. ಯಡಿಯೂರಪ್ಪ ಅನಗತ್ಯವಾಗಿ ಕೇಸುಗಳು ಮರುಜೀವ ಕೊಡ್ತಾರಲ್ಲ, ಮಾಲಪ್ಪ ಹೇಳಿದಲ್ಲ, ಆ ಮರುಜೀವ ಕೊಡ್ತಾರಲ್ಲ ಅಂತವ್ರು ಸನ್ಮಾನ ಮಾಡು, ಭ್ರಷ್ಟಾಚಾರ ಅಂತವ್ರು ಸನ್ಮಾನ ಮಾಡು. ಮತ್ತು ಆಂತರಿಕವಾಗಿ ಯಾರು ಈ ರೀತಿ ಖಾಲಿ ಹೇಳ್ತಾರಲ್ಲ ವಿಜಯೇಂದ್ರನ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಹೇಳ್ತಾರೆ. ಹಿಂದೂ ಹುಲಿ, ಹುಲಿ ಅಲ್ಲ, ಸ್ವಯಂ ಘೋಷಿತ ನಾಯಕ ಹಿಂದೂ ಹುಲಿ ಅಲ್ಲ ಇಲಿ ಸಾಲಿ ಸೇರೈತಿ, ನಿನ್ನ ಆಟಗಳು ನಡೆಯಲ್ಲ. ತಕ್ಷಣ ನಮ್ಮ ವರಿಷ್ಠರಿಗೆ ನಾವು ಇನ್ನು ಇವತ್ತು ತೀರ್ಮಾನ ಮಾಡ್ತೀವಿ ಸಭೆ ಸೇರಿ. ಇನ್ನ ಕೆಲವೇ ದಿವಸದಲ್ಲಿ ಮುರುಡೇಶ್ವರದಲ್ಲಿ ಏನಪ್ಪ ಸುನೀಲ್ ನಾಯ್ಕ್ ಕೆಳಗಿದಾರ ಇಲ್ಲಿ ಸುನೀಲ್ ನಾಯ್ಕ್ ನಮ್ಮ ಇವರಲ್ಲಿ ಇದ್ದಾರೆ, ರೂಪಾ ನಾಯ್ಕ್ ಜೊತೆಗಿದ್ರಲ್ಲ ಇಲ್ಲ ಕೆಳಗೆ ಅವರು ಮುರುಡೇಶ್ವರಕ್ಕೆ ಬರಕಂತ ಹೇಳಿದ್ರೆ ಆ ದಿನಾಂಕವನ್ನ ನಾವು ಕೂತು ಚರ್ಚೆ ಮಾಡ್ತೀವಿ.
ಮುರುಡೇಶ್ವರ ದಾವಣಗೆರೆ.
ಮತ್ತು ದಾವಣಗೆರೆ ಸಮಾವೇಶ ದೊಡ್ಡ ಸಮಾವೇಶ, ಇವರಪ್ಪಂತ ಸಮಾವೇಶ ಮಾಡಿಕಳಪ್ಪ, ಯಾರು ಬೇಡ ಅಂತಾರೆ. ನಾವು ಬಿಜೆಪಿ ಸಮಾವೇಶ ಮಾಡ್ತೀವಿ, ಮೂರು ಲಕ್ಷ ಲಕ್ಷ ಜನ ಸೇರಿಸಿ ರಾಷ್ಟ್ರೀಯ ನಾಯಕರು ಕರೆಸ್ತೀವಿ, ಕೇಂದ್ರದ ಸಚಿವರನ್ನು ಕರೆಸ್ತೀವಿ, ವಿಪಕ್ಷ ನಾಯಕರನ್ನು ಕರೆಸ್ತೀವಿ, ಸದಾನಂದಗೌಡರು ಕರೆಸ್ತೀವಿ, ಯಡಿಯೂರಪ್ಪನ ಕರೆಸ್ತೀವಿ. ರಾಜ್ಯದ ಅಧ್ಯಕ್ಷ ಸಾನ್ನಿಧ್ಯದಲ್ಲಿ ಹಿರಿಯರಾದ ನಮ್ಮ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಇಡೀ ರಾಜ್ಯದ ಮೂರು ಉಪಚುನಾವಣೆ ಸೋತ ಸ್ವಲ್ಪ ಕೆಲವು ನೋವಾಗಿದೆ. ಆತ್ಮವಿಶ್ವಾಸ ಬರಬೇಕು. ಮುಂಬರುವ ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಆತ್ಮವಿಶ್ವಾಸ ಮೂಡಿಸಬೇಕು. ಅದಕ್ಕೋಸ್ಕರ ದಾವಣಗೆರೆಯಲ್ಲಿ ಸಭೆ ನಿಗದಿ ಮಾಡ್ತೀವಿ, ದಿನಾಂಕವನ್ನ ಒಂದು ದೊಡ್ಡ ಸಭೆ ಮಾಡ್ತೀವಿ. ಇನ್ನು ಮುಂದೆ ಈ ರೀತಿ ಮಾತಾಡೋದನ್ನ ಕೈ ಬಿಡಬೇಕು. ಇಲ್ಲ ನಿನಗೆ ಪಕ್ಷದಲ್ಲಿ ಇರೋಕೆ ಇಷ್ಟ ಇಲ್ಲ ಅಂದ್ರೆ ಹೊರಗಡೆ ಹೋಗಪ್ಪ, ಇಲ್ಲ ಅಂದ್ರೆ ನಮ್ಮ ಕೇಂದ್ರ ನಾಯಕರನ್ನ ನಾವೆಲ್ಲರೂ ಭೇಟಿ ಮಾಡಿ. ಈಗ ನನ್ನ ಮೊದಲನೇ ಹಂತದಲ್ಲಿ ನಲವತ್ತು ಜನ ಪ್ರವಾಸ ಮಾಡ್ತಿದ್ವಿ.
ಇನ್ನು ಮುರುಡೇಶ್ವರಕ್ಕೆ ನೂರು ಜನ ಹಾಕ್ತೀವಿ ಸಂಖ್ಯೆ. ದಾವಣಗೆರೆಗೆ ಸೋತವರು ಮತ್ತು ದಾವಣಗೆರೆಯಲ್ಲಿ ಹಾಲಿ ಮಾಜಿ ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಸೋತವರು ಗೆದ್ದವರು ಮಾಜಿ ಮಂತ್ರಿಗಳೆಲ್ಲ ಸೇರಿಸಿ ಒಂದು ದೊಡ್ಡ ಪೂರ್ವ ವ್ಯವಸ್ಥೆ ಮಾಡಿ ದಾವಣಗೆರೆಯಲ್ಲಿ ದಿನಾಂಕ ನಿಶ್ಚಯ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭ ಹೇಳ್ತೀನಿ. ಇನ್ನೊಂದು ಮಾತು ಏನ್ ಹೇಳ್ತಾರೆ, ಲಫುಟ್ಟನ್ ಮಕ್ಕಳು, ಲಫುಟ್ಟನ್ ಮಕ್ಕಳು. ಆಯ್ತಪ್ಪ, ನಮ್ಮ ಬಗ್ಗೆ ಲಫುಟ್ಟನ್ ಮಕ್ಕಳು ಅಂತೀವಿ, ಥರ್ಡ್ ಗ್ರೇಡ್ ಅಂತ ಹೇಳ್ತೀವಿ, ಹಂದಿ ಅಂತ ಹೇಳ್ತೀವಿ. ಆಯ್ತು, ನಾವೆಲ್ಲ ಥರ್ಡ್ ಗ್ರೇಡ್ ಪಾಪ. ಲಫುಟ್ ನಿನ್ನ ಮಕ್ಕಳ, ನಿನ್ನ ಆಸ್ತಿ ಕೇಳಕ್ ಬರ್ತೀವಿ ಅಂದ್ರೆ ನಾಳೆ ಕೊಡ್ತೀಯಾ? ನಿನ್ನ ಆಸ್ತಿ ಕೇಳಕ್ ಬರ್ತೀವಿ ನಿನ್ ಮನೆ ಮುಂದೆ. ಹಾ ಹೇಳ್ತಾ ಇದೀವಿ. ಅವ್ರದೊಂದು ಭ್ರಷ್ಟಾಚಾರ ನನಗೆ ಗೊತ್ತಿದೆ. ಇವತ್ತು ಮಾತ್ರ ಅಲ್ಲ, ಹೆಂಗ್ ಹಿಂಗ್ ಆಯ್ತು ಏನ್ ಮಾಡ್ತೀವಿ ಗೊತ್ತಿ ಹೇಳ್ತೀನಿ. ನಾವು ಇದಾದ್ರೆ ನೀವ್ಯಾರಪ್ಪ ನಮ್ಮ ವಿರುದ್ಧ ಮಾತಾಡೋದು? ಅಯೋಗ್ಯ. ಜನ ತೀರ್ಮಾನ ಮಾಡಿದ್ರೆ ನೀವು ಅಯೋಗ್ಯರು. ಈ ರಾಜ್ಯದ ಜನ ಕಾರ್ಯಕರ್ತರು ಮುಖಂಡರು ಎಲ್ಲರಿಗೂ ಕರೆ ಮಾಡಿ ಹೇಳ್ತಾರೆ, ಅಂತ ಅಯೋಗ್ಯರು ಹೊರಗಡೆ ಹಾಕ್ರಿ ಅಂತ ಹೇಳ್ತಾರೆ. ಪಕ್ಷದಿಂದ ಇಡೀ ರಾಜ್ಯದ ಕಾರ್ಯಕರ್ತರು ಮುಖಂಡರು ಧ್ವನಿಯಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಇಂಥ ಅಯೋಗ್ಯರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ನಮ್ಮ ರಾಷ್ಟ್ರೀಯ ನಾಯಕರು, ಕೇಂದ್ರ ನಾಯಕರು ಭೇಟಿ ಮಾಡಿದ್ವಿ. ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ಮಾತಾಡಿದ್ದೀನಿ. ನನಗೆ ಇದೇನು ನಾನು ಪ್ರಚಾರಕ್ಕೋಸ್ಕರ ಮಾತಾಡಿಲ್ಲ. ನನಗೆ ಬಂದಿರತಕ್ಕಂಥ ಕರೆಗಳು ಎಲ್ಲವದು ಮಿಸ್ ಕಾಲ್ ಇರ್ಬೋದು, ಬ್ಲಾಕ್ ಲಿಸ್ಟ್ ಹಾಕ್ತೀನಿ. ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ಎಷ್ಟು ಬ್ಲಾಕ್ ಲಿಸ್ಟ್ ಹಾಕಿ ನೋಡಿ. ಕರೆಗಳು ಬಂದವೆ. ಆದ್ರೆ ಈ ಕರೆಗಳು ಬ್ಲಾಕ್ ಇವರೇ ಸ್ಟೇಟಸ್ಗೆ ಹಾಕ್ಸಿ ಈ ರೀತಿ ನಿಮಗೆ ಗುಂಡಾಗಳು ಕರೆ ಮಾಡ್ತಾ ಸತ್ಯ ಇದು. ಈ ನಿನ್ನೆ ದಿವಸ ಗಣೇಶನ ದರ್ಶನ ಮಾಡಿ, ಇವತ್ತು ಆದಿಶಕ್ತಿ ತಾಯಿ ಚಾಮುಂಡಿ ದರ್ಶನ ಮಾಡಿದ್ವಿ. ನಮಗೆ ಬ್ಲಾಕ್ ಮೇಲ್ ಮಾಡ್ತಾರೆ, ಗುಂಡಾಗಿರಿ ಮಾಡ್ತಾರೆ. ನಾವು ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ರೆ ಯಾವ ರೀತಿ ನಿಮ್ ನಂಬರ್ ಹಾಕಿ ಗೊತ್ತೈತಿ, ಅದು ಕೆಲಸ ಮಾಡಲ್ಲ. ನಿನ್ನ ಹೊಲಸು ಬಾಯಿ ಇನ್ನು ಮುಂದಾದ್ರೂ ಸರಿ ಮಾಡ್ಕೆ ಅಂತ ಹೇಳಿ ಹೇಳ್ತೀನಿ, ಎಚ್ಚರಿಕೆಯನ್ನೇ ಕೊಡ್ತೀನಿ. ಧನ್ಯವಾದಗಳು. ಉಚ್ಚೆ
ಬಸವಣ್ಣ ಅವ್ರ ಬಗ್ಗೆ ಸರ್, ಈಗ ಬಸವಣ್ಣ ಬಸವಣ್ಣ ಅವ್ರ ಬಗ್ಗೆ ಮಾತನಾಡಿರುವಂತದ್ದು ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ.
ಹೌದಾ?
ಬಸವಣ್ಣ ಅವರು ಪ್ರೀತಿ ನದಿಗೆ.
ಅಣ್ಣ ಬಸವಣ್ಣ.